ಗುರವೇ ಸರ್ವಲೋಕಾನಾಂ ಭೀಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರದ್ಲೋಕಶಂಕರ. ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ಇವತ್ತು ಪಾಪ ನಮ್ಮ MC ಮಾಡಿದವರು ನನ್ನನ್ನೊಂಥರ ಬೆಲೂನು ಕಳಿಸಿದಾಗ ಮೇಲ್ ತನಕ ಕಳಿಸಿದ್ರು. ಅದಕ್ಕೆ ನಾನೊಂದ್ಸಲ ಇಳದೆ ಕೆಳಗೆ ಬಂದೆ, ಮೇಲ್ ಬಿದ್ದು ಮತ್ತೆ ಬಿದ್ದರೆ ಕಷ್ಟ. ನಾನು 8 ವರ್ಷದಿಂದ ಅಥಣಿ ಶಿವಯೋಗಿಗಳನ್ನು ಗದ್ದುಗೆ ನೋಡಬೇಕು, ಅವ್ರ ಪುಸ್ತಕ ಓದಿದ್ದೆ ನಾನು. ಈಗ ಸ್ವಾಮಿಗಳು ಕೇಳಿದರೆ ನಾಳೆ ಎಲ್ಲಿರ್ತೀನಿ, ನೋ ಪ್ಲ್ಯಾನ್. ಯಾಕೆ ನನ್ನ ಗುರುಗಳು ಹೇಳ್ಕೊಟ್ಟು, don't plan anything, what the destiny decide you go with that. ಹರನ ಇಚ್ಛೆ ನಡೀಲಿ, ನನ್ನ ಇಚ್ಛೆ ನಡೆಯೋದು ಬೇಡ. ಇವಾಗ ಹುಕ್ಕೇರಿ ಶ್ರೀಗಳು ಹೇಳಿದರು, ನಿಮಗೆ ಬೇಜಾರೇ ಆಗಲ್ಲ, ಯಾರು ಕರೆದ್ರೂ ಮಾತಾಡ್ತೀರಿ. ನಾನು ಹೇಳಿದೆ, ನಾನು ಅಂದ್ಕೊಂಡಿದ್ದೆ ನಾನೊಂದು ವ್ಯರ್ಥ ಆಗೋ ಎಲೆ ಅಂತ. ಆಮೇಲೆ ಗೊತ್ತಾಯಿತು ಸುಮಾರು ಜನರ ಬಾಳಿಗೆ ದಾರಿ ಕಾಣೋ ಬೆಳಕೇನೋ ಇರಬೇಕು, ಅದಕ್ಕೆ ಇದು ಬಾಳೆಲೆ ಆಗ್ತಾ ಇದೆ, ಯಾರು ಊಟ ಮಾಡಿದ್ರೇನು. ಹಾಗೆ ಇವತ್ತು ಸ್ವಾಮಿಗಳು ಮೊನ್ನೆ ನಾವೆಲ್ಲ ಪ್ಯಾಲೇಸ್ ಗ್ರೌಂಡ್ ಫಂಕ್ಷನಲ್ಲಿ ಸಿಕ್ಕಿದಾಗ ಅಥಣಿಗೆ ಬರಲೇಬೇಕು. ನಾನು ನೆಕ್ಸ್ಟ್ 2 ಕಾರಣಕ್ಕೆ ಹೊರಟೆ. ಕಾರಣ, ಹುಕ್ಕೇರಿ ಶ್ರೀಗಳೊಂಥರ ಅವರ ಪ್ರೀತಿ ಹೇಗಂದರೆ ಎಲ್ಲ ಸಾವಿರ ಬಾಹುವಿಂದ ಕಟ್ಟಾಕಿಬಿಡುತ್ತೆ, ಒಂಥರ ವಶೀಕರಣ ಇದ್ದ ಹಾಗೆ ಪ್ರೀತಿಯಿಂದ ವಶ ಮಾಡಿ ಬಿಡ್ತಾರೆ. ಇನ್ನೊಂದು, ಅಥಣಿ ಶ್ರೀಗಳ ಹೆಸರು ಕಿವಿಗೆ ಬಿತ್ತು, ಮತ್ತು ಯೋಚನೆ ಮಾಡಲಿಲ್ಲ, ಪ್ರೋಗ್ರಾಮ್ ಏನು ಅಂತನೂ ನಾನು ಕೇಳಲಿಲ್ಲ. ಯಾಕೆ ಈ ಮಣ್ಣು ಅಂತ ಪವಿತ್ರ. 14ನೇ ತಾರೀಕು ನಮ್ಮ UP IG ಮತ್ತು ಅವರೆಲ್ಲ ಇಂಥದ್ದು ಕುಂಭಮೇಳಕ್ಕೆ ಬರಬೇಕು. ನಾನು ನನ್ನ ವಾಲಂಟಿಯರ್ ಗ್ರೂಪನ್ನು ಇದೇ ಥರ ಒಂದು ಪೆಂಡಲೆಲ್ಲ ವ್ಯವಸ್ಥೆ ಮಾಡಿ, ಪಾಪ ನಮ್ಮ DC ಅವರ ಆಪ್ತರು ಸೋಮಣ್ಣ ಅವರೊಂದು ಟ್ರೈನು ಬೋಗಿಯು ಅದಕ್ಕೆ ಎಕ್ಸ್ಟ್ರಾ ಕೊಟ್ಟರು ಇಲ್ಲಿಂದ ಹೋಗೋರಿಗೆ. ಅಲ್ಲಿ ಬರೋರಿಗೆ ದಾಸೋಹದ ವ್ಯವಸ್ಥೆಯನ್ನು ಮಾಡಿಬಿಟ್ಟು ನಾನು ಈ ಕಡೆಗೆ ಹೊರಟೆ.
ಇಲ್ಲಿ ಬಂದಮೇಲೆ ಅನ್ನಿಸ್ತು ನಂಗೆ, ಈಗ ಅನಿಸಿದ್ದು ಇವರೆಲ್ಲ ನಮ್ಮ ಚೀಫ್ ಜಸ್ಟಿಸ್ ಅವರು, ನಮ್ಮ MLA ಅವರು, ಮತ್ತು ನಮ್ಮ ಲಂಡನ್ನಲ್ಲಿರುವ ಬಸವ ಸಮಿತಿಯವರು, SDMಿನ ಮತ್ತು ನಮ್ಮ ಸೆಕ್ರೆಟ್ರಿ ಅವರು, ಇಲ್ಲಿರೋ ಎಲ್ಲ ಗುರುಗಳು. ನಾನೆಲ್ಲ ಇಲ್ಲಿ ಗುರುಗಳು ಅನ್ನೋಕ್ಕಿಂತ ಅವರೆಲ್ಲ ಒಂದು ಪುಸ್ತಕ ಇದ್ದ ಹಾಗೆ. ಇವರೆಲ್ಲ ನಂಗೆ ಕೇಳ್ತಾರೆ, ನೀವು ಬುಕ್ ಓದಲ್ವಾ ಅಂತ. ಇಲ್ಲಿ ದಿನ ಒಬ್ರೊಬ್ರ ಬಗ್ಗೆ ಒಂದೊಂದು ಗಂಟೆ ಅವ್ರ ಜೊತೆಗಿದ್ದರೆ ಅವನು ಯಾವ ಯೂನಿವರ್ಸಿಟಿಗೆ ಹೋಗೋದು ಬೇಡ, ಆ ಗುರುಗಳ ಜೊತೆಗಿದ್ರೆ ಆ ಅನುಭವವೇ ಸಾಕು ಅವ್ರಿಗೆ. ನಾನು ಯಾವಾಗಲೂ ಹೇಳ್ತೀನಿ, ಆ್ಯಂಟಿಕ್ಗಳನ್ನು ಗೂಗಲೆಲ್ಲ ಹುಡುಕ್ಬೇಡಿ. ನಿಮಗೇನಾದ್ರು ದೊಡ್ಡ ರೋಲ್ ಮಾಡೆಲ್ ಅಂತಿದ್ರೆ ನಮ್ಮ ಕಡೆಯವರಿಗೆ ವಯಸ್ಸಾದ ಅಜ್ಜ ಅಜ್ಜಿ ಪಾಠ ಮಾಡಿದ ಟೀಚರು ನಮ್ಮ ಕಡೆಯಲ್ಲಿ, ಇನ್ನೊಂದು ಹಸು ಪ್ರಕೃತಿ ಗದ್ದೆ. ಈ ಬದಿಗೆ ಬಂದರೆ ಒಂದು ಎಕ್ಸ್ಟ್ರಾ ಇದೆ ಗುರುಮಠ ಅಂತ, ದೊಡ್ಡ ಯೂನಿವರ್ಸಿಟಿಯಲ್ಲಿ. ನಾನು ನಿನ್ನೆ ಹುಕ್ಕೇರಿ ಶ್ರೀಗಳ ಊರಿಗೆ ಹೋದೆ. ಪಾಪ ನನಗೆ ರಿಸೆಪ್ಷನ್ನು ಸೀಮಂತ ಎಲ್ಲ ಆಯ್ತಾ ಊರಲ್ಲಿ ಹೋಗಬೇಕಾದ್ರೆ. ಎಲ್ಲ ಊರವರು ನನ್ನ ಪರಿಚಯನೇ ಇಲ್ಲ ಅವ್ರಿಗೆ. ಪ್ರತಿಯೊಬ್ಬರು ಅಷ್ಟು ಪ್ರೀತಿ. ಈ ಸೀಮಂತ ಅಂದಿದ್ದು ಯಾಕಂದರೆ ಈ ಮಕ್ಕಳು ಮಗಳು ಮನೆಗೆ ಹೋದಾಗ ತವ್ರ ಮನೇಲೆಲ್ಲ ಮಡ್ಲು ತುಂಬಿಸ್ತಾರಲ್ಲ. ನಾನೆಲ್ಲ ಒಟ್ಟು ಹಾಕೊಂಡು ಇಲ್ಲಿ ತನಕ ಬಂದಿದ್ರೆ ನಂದೇ ಒಂದು ಗಾಡಿ ಇರ್ತಿತ್ತು ಇಲ್ಲಿ, ನಿಮಗೆಲ್ಲ ಹಂಚ್ಬೋದಿತ್ತು, ಅಷ್ಟು ಒಟ್ಟು ಮಾಡಿಟ್ಟಿದ್ರು. ನಂದೊಂದು ಕೆಲಸ ಇದೆ, ಅಲ್ಲೇ ವಿಲೇವಾರಿ ಮಾಡಿಬಿಡು. ಯಾಕೆ? ನಿಜವಾದ ಆಶೀರ್ವಾದ ಜ್ಞಾನ, ವೈರಾಗ್ಯ ಮತ್ತು ಗುರುಭಕ್ತಿ. ಹುಕ್ಕೇರಿ ಶ್ರೀಗಳು ಕೇಳಿದರು, ಅಥಣಿ ಗದ್ದುಗೆ ಕೂತಾಗ ಒಂದು ಹೂ ನಿಮ್ಮ ಹತ್ರ ಬಂದು ಬಿತ್ತಲ್ಲ ಯಾಕೆ? ನಾನು ಗುರುಗಳ ಹತ್ರ ಇಷ್ಟೇ ಕೇಳಿದೆ, ನನಗೆ ಕೊಡುವುದಾದರೆ ನಿಮ್ಮ ಬಾಗ್ಲಲ್ಲಿ ಬಂದು ನಿಂತಿದ್ದೀನಿ, ವೈರಾಗ್ಯ ಮತ್ತು ಜ್ಞಾನ ಭಿಕ್ಷೆಯನ್ನು ಕೊಡಿ, ಬೇರೆ ಏನು ಕೊಡೋ ಅಗತ್ಯ ಇಲ್ಲ ಅಲ್ವಾ? ಅವಾಗ ಗುರುಗಳು ಈ ಪುಷ್ಪವನ್ನು ಕೊಟ್ಟರು. ಇಲ್ಲಿದೆಯಲ್ಲ ನೋಡಿ, ಯಾವ ಯೋಗಿಯ ಗದ್ದುಗೆಯು 100 ಹಿಮಾಲಯಕ್ಕೆ ಸಮ ಅಂತ ನನ್ನ ಭಾವನೆ ಅಲ್ವಾ? ಕರೆಂಟ್ ಇರೋ ಮೈಕ್ ನೋಡಿ ಎಷ್ಟು ತನಕ ಶಬ್ದ ಬರುತ್ತೆ, ಕರೆಂಟ್ ಇಲ್ಲದ ಮೈಕ್, ಓಡಾಡೋ ಮೈಕ್ಗಳು ಇಲ್ಲಿ ಕೂತಿದ್ದಾರೆ ಎಲ್ಲರೂ, ಅವ್ರಿಗೆ ಗೊತ್ತಿಲ್ಲ ಅಷ್ಟು. ಅವರೆಲ್ಲ ಓಡಾಡೋ ಮೈಕ್ಗಳು. ನೀವೆಲ್ಲ ಇಷ್ಟು ಸುಭಿಕ್ಷವಾಗಿರಿ. ಉತ್ತರ ಕರ್ನಾಟಕದಲ್ಲಿ ಕುಸ್ತಿ ಇಲ್ಲ, ಗಲಾಟೆ ಇಲ್ಲ, ರಾಜಕಾರಣಿಯಲ್ಲಿ ಹುಚ್ಚು ಯುದ್ಧ ಇಲ್ಲ, ಅಹಂಕಾರ ಇಲ್ಲ. ಒಂದು ಪಂಚಾಯಿತಿ ಮೆಂಬರ್ ಆದರೆ ಅವನನ್ನು ತಡ್ಕೊಳಕ್ ಸಾಧ್ಯ ಇಲ್ಲ, ಅವನನ್ನಾರು ತಡ್ಕೊಳ್ಬೋದು, ಅವನ ಹೆಂಡತಿ ಮಕ್ಕಳನ್ನು ತಡ್ಕೊಳಕ್ ಸಾಧ್ಯ ಇಲ್ಲ. ನಾನು ಮೊನ್ನೆ ಒಂದು ಸಭೆಗೆ ಹೋದೆ, ಹೆಸರು ಬೇಡ, ಅಲ್ಲಿ ಸುಮಾರು ಪಂಚಾಯಿತಿ ಮೆಂಬರ್ ಇದ್ರು, ಅಲ್ಲಿ ಉಸ್ತುವಾರಿ ಸಚಿವರಿದ್ರು, ಅಲ್ಲಿ DC ಇದ್ರು, ನಿಮ್ಮ ಕಡೆಯವರೇ SPU ಇದ್ರು. ಅವರಿಗೊಂದು ತಲೆ ಬಿಸಿ ಜನನ ಮೇಂಟೈನ್ ಮಾಡೋದಲ್ಲ, ಈ ಮೆಂಬರ್ಗಳು, ಗ್ರಾಮ ಪಂಚಾಯತಿ ಮೆಂಬರ್ಗಳ ಫ್ಯಾಮಿಲಿಗಳಿಗೆ ಸೀಟ್ ವ್ಯವಸ್ಥೆ ಮಾಡೋದೇ ದೊಡ್ಡ ತಲೆ ಬಿಸಿ.
ನಮ್ಮ ಜಮಖಂಡಿ MLA ಅವ್ರು ಬಂದರು, ಹಾರ ಹಾಕಿದ್ರೆ ನಾನು ವಾಪಸ್ ಹಾಕಿದೆ. ಕಾರಣ ಏನು, ನಂಗೆ ಗೊತ್ತಿದ್ದಂಗೆ ಒಂದ ಸಂಘದಿಂದ ಬಂದಿರಬೇಕು ಆ ಗುಣ, ಇಲ್ಲ ಇಲ್ಲಿಯ ಗುರುಮಠದ ಆಶ್ರಯದ ಸಂಸ್ಕಾರದಿಂದ ಬಂದಿರಬೇಕು. ಎರಡು ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಈಗ ನಮ್ಮ ಚೀಫ್ ಜಸ್ಟಿಸ್ ಅವರನ್ನು ನಾವು ನೋಡಿದ್ವಿ. ನಾನು ಅವ್ರು ಸುಮಾರು ಜೊತೆಗೆ ಸಿಗ್ತಿರ್ತಾರೆ. ಈ ಏಜಲ್ಲಿ ಅವರು ಪಕ್ಕಾ ಆ್ಯಕ್ಟಿವ್ ಆಗಿದ್ದಾರೆ, ಟಿಪ್ ಟಾಪ್ ಆಗಿದ್ದಾರೆ. ನಾನು ಅವರ ಡ್ರೆಸ್ ಸೆನ್ಸಿಂದ, ಪಾಪ ಅವ್ರು ಇನ್ವಿಟೇಷನ್ ಓದ್ತಾ ಇದ್ರು, ನಾನು ಅವ್ರ ಇಡೀ ಬಾಡಿಯಲ್ಲಿ ಕೂತು ಓದ್ತಾ ಇದ್ದೆ. ಆ್ಯಕ್ಟಿವ್ ಆಗಿದ್ದಾರೆ, ಯಾವ ಸುಸ್ತು ಇಲ್ಲ ಆ ಮನುಷ್ಯನ ಹತ್ರ. ವಿಚಾರಗಳನ್ನು ಹೇಗಾರು ತಲುಪಿಸ್ಬೇಕು. ಯಾಕೆ ಅಧಿಕಾರದಲ್ಲಿದ್ದಾಗ ನ್ಯಾಯ ಕೊಟ್ಟರು, ಅಧಿಕಾರದ ರಿಟೈರ್ಮೆಂಟ್ ಆದಾಗ ಅವರು ಈ ಜ್ಞಾನವನ್ನು ಹಂಚುದ್ರಲ್ಲೇ ಆನಂದ ನೋಡ್ತಾ ಇದ್ದಾರೆ. ಅವರ ಯಜ್ಞ ಹೇಗಿದೆ ಅಂದರೆ ಒಳಗೂ ಯಜ್ಞ ಹೊರಗೂ ಯಜ್ಞ. ಈ ನಮ್ಮ ಸೋಮಶೇಖರ್ ಅವರನ್ನು ಹಾಗೆ ಹೇಳುದು, ಅವ್ರ ಮನೆ ನೋಡಿಲ್ಲ ಅನ್ಸುತ್ತೆ. ಅನುಭವ ಮಂಟಪ ಏನಾರು ಬೆಂಗಳೂರಲ್ಲಿ ಒಂದಿದೆ ಅಂದರೆ ನಮ್ಮ ಸೋಮಶೇಖರ್ ಮನೇಲಿದ್ದೆ. ನಾನು ಹೋಗಿ ಪುಸ್ತಕ ಎಲ್ಲ ನೋಡ್ಕೊಂಬಂದೆ, ಓದೋ ಮಹಾಪ್ರಯತ್ನ ಮಾಡಲಿಲ್ಲ. ಯಾಕೆ ಎಲ್ಲರೂ ನಿಮ್ಮ ಕಡೆ ಬುದ್ಧಿ ಅಂತ ಕರೀತಾರೆ ಸನ್ಯಾಸಿಗಳಿಗೆ. ನಾನು ಯಾವಾಗಲೂ ಹೇಳೋದು, ನೀವು ಆ ಶಬ್ದ ನಂಗೆ ಕರಿಬೇಡಿ, ಇಲ್ಲಿ ಬುದ್ಧಿ ಎಲ್ಲ ಇಲ್ಲ ಅಂತ. ನಾವು ಸೋಮಶೇಖರ್ ಮನೆಗೆ ಹೋಗ್ತಾ ಇತ್ತು, ಒಳ್ಳೆ ಉಪ್ಪಿಟ್ಟು ಮಾಡಿಕೊಡ್ತಾರೆ ಅಲ್ಲಿ, ನಿಮ್ಮ ಕಡೆ ಉಪ್ಪಿಟ್ಟು ಸಿಗುತ್ತೆ ಅಲ್ವಾ? ನೋಡಿ, ಯಾಕೆ ಹೇಳದೆ ಅಂದರೆ, ಚಾರಧಾಮ ಅಂತಿದೆ ಉತ್ತರ ಭಾರತದಲ್ಲಿ, ನೀವೆಲ್ಲ ಹೋಗ್ತೀರಿ ನೋಡ್ಲಿಕ್ಕೆ. ನನಗನ್ಸಿದ್ದು ನಿಜವಾದ ಚಾರಧಾಮ ನಿಮ್ಮ ಕಡೆಯವ್ರು ಹೋಗೋದೆಲ್ಲೂ ಬೇಡ. ಒಂದು ಸಿದ್ಧಾರೂಢರ ಸಮಾಧಿ, ಅಥಣಿ ಶಿವಯೋಗಿಗಳ ಸಮಾಧಿ, ನಾಗಲಿಂಗಜ್ಜನ ಸಮಾಧಿ, ಶರೀಫರ ಸಮಾಧಿ. ಈ ನಾಲ್ಕು ಸಮಾಧಿಯನ್ನು ನೀವು ನೋಡಿ ಬಂದರೆ, ಸತ್ಯ ಹೇಳಿದ್ದು, ಇದೇನು ಆಡಂಬರೀಕರಣದ ಮಾತಲ್ಲ. ನಾನು ಸ್ವಲ್ಪ ಅನುಭವದ ಬಗ್ಗೆ ನಂಬಿಕೆ ಇಟ್ಟವ್ರು. ನಿಮಗೆ ನಾನು ಬಗ್ಗೆ ನಮಸ್ಕಾರ ಮಾಡ್ತೀನಿ. ನನಗೊಂದು ಖುಷಿ, ಈ ಅಹಂಕಾರ ಭಕ್ತಲ್ಲ ಇವತ್ತು. ಇನ್ನೊಂದು, ಬಸವಣ್ಣ ಮತ್ತು ಭಗವದ್ಗೀತೆಯನ್ನು ನಾನು ಜೀವಂತವಾಗಿ ಬದುಕಬೇಕು ಅಂತ ಪ್ರತಿಜ್ಞೆ ಮಾಡಿದವನು. ಅದರ ಅರ್ಥ ಒಂದಿದೆ, ಈಶಾವಾಸ್ಯ ಇದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾ ಜಗತ್, ಅದು ಈಶಾವಾಸ್ಯ ಉಪನಿಷತ್ತು. ಇನ್ನೊಂದು ಗೀತೆ, ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಯೇ. ಬಸವಣ್ಣಂದ ಆಲ್ರೆಡಿ ಜಸ್ಟಿಸ್ ಅವರು ಹೇಳಿದರು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ. ಇಲ್ಲಿರೋ ಅಷ್ಟೂ ಜನ ಲಿಂಗಧಾರಣೆ ಮಾಡಿದವರು. ಅಂದರೆ ಯಾರ ದೇಹ ಲಿಂಗವನ್ನು ಧರಿಸಿದೆ ಅವನು ಎಲ್ಲ ರೀತಿಯ ಮೈಲಿಗೆಗಿಂತ ದೂರ ಇರುವವನು, ಅವನ ದೇಹವೇ ದೇವಸ್ಥಾನ. ಆ ಎಲ್ಲ ದೇವಸ್ಥಾನಗಳಿಗೆ ನಮಸ್ಕಾರ ಮಾಡದೆ ಈ ಕುಂಭದ ಪಾಪ ಹೋಯ್ತು, ಕುಂಭಮೇಳ ಆಯ್ತು ಅಲ್ವಾ? ಬೆಳಗಿಂದ ನಂಗೆ ನಿನ್ನೆ ಇವ್ರ ಜೊತೆಗೆ ಊಟ ಎಲ್ಲರ ಕಡೆನೂ, ಎಲ್ಲರೂ ಪ್ರೀತಿಯಿಂದ ನಾನು ಹುಟ್ಟಿದ್ದೆಲ್ಲೋ ಇವ್ರ ಊರೆಲ್ಲೋ, ನಂಗೂ ಅನ್ನಿಸ್ತಿರುತ್ತೆ, ಶೇ ಇವರದ್ದೆಲ್ಲ ಋಣ ಹೇಗೆ ತೀರಿಸೋದಪ್ಪ ಅಂತ.
ಬಸವಣ್ಣ ನಿಮ್ಮ ಹತ್ರ ದೊಡ್ಡ ಅಸ್ತ್ರ ಕೊಟ್ಟಿದ್ದಾನೆ. ಒಂದು ಯಮನನ್ನು ಹೆದರಿಸುವ ಅಸ್ತ್ರ ಇಷ್ಟಲಿಂಗ, ಇನ್ನೊಂದು ಹಣೆಬರ ಬದಲಾಯಿಸುವ ಅಸ್ತ್ರ ಭಸ್ಮ, ಇನ್ನೊಂದು ಜ್ಞಾನದ ಅಸ್ತ್ರ ವಚನ, ಇನ್ನೊಂದು ಇಡೀ ಸೃಷ್ಟಿಯನ್ನ ಸರಿ ಮಾಡುವ ಅಸ್ತ್ರ ಅದು ವಚನ, ಹರಿತವಿಲ್ಲದ ಖಡ್ಗ. ಆದರೆ ಒಳಗೆ ಶುದ್ಧ ಮಾಡಿಬಿಡುತ್ತೆ. ಇಷ್ಟೋ ತನಕ ನಾನಿಲ್ಲಿ ಕೂತ್ಕೊಂಡಿದ್ದೆ, ಇವರೆಲ್ಲರೂ ವಚನಗಳನ್ನು ಹೇಳಿದ್ರು. ನನ್ನ ಅನುಭವ ಹೇಳ್ತೀನಿ.